ಆತ್ಮೀಯ ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ತೆ. ಎಲ್ರು ಹೇಗಿದ್ರಿ? ಎಲ್ರು ಖಡಕ್ಕಾಗಿ ಸಖತ್ತಾಗಿ ಬಿಂದಾಸ್ ಆಗಿದ್ರಿ. ನೀವು ಹೆಂಗದಿರೋ ನಾನು ಕೂಡ ಹಂಗದೀನ್ರಿ. ಈ ವಿಡಿಯೋದೊಳಗೆ ಒಂದು ಮಾಹಿತಿ ಕೊಡಾಕ ಇಷ್ಟಪಡ್ತೀನಪ್ಪ ನಾ. ಏನು ಇಷ್ಟಪಡ್ತೀರಿ ಸರ? ಏನಂದ್ರ S S C G D ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕಿದ್ರಿ. ಏನು ಇವಾಗ ನೆಕ್ಸ್ಟ್ ಮಂತ್ ನಾಲ್ಕನೇ ತಾರೀಕಿಗೆ ಎಕ್ಸಾಮ್ ಸ್ಟಾರ್ಟ್ ಆಗತೈತಿ. ಆ ಎಕ್ಸಾಮ್ ಬರೀಲಕ್ಕೂ ಕೂಡ ತಯಾರಾಗಿದ್ರಿ. ಅವಾಗ ಏನಿಲ್ಲ ಸರ್, ಈಗ ಗಾಡ ರೆಡಿ ಮಾಡೋದಷ್ಟ, ಹೌದಿಲ್ಲ? ಏನಪ್ಪಾ ಅಂದ್ರೆ ಇದ್ರೊಳಗೆ ಒಂದು ಮಾಹಿತಿ ಏನು ಸರ್, ಪ್ರೊಸೆಸ್ ಹೆಂಗಿರತ್ತ, ಸೆಲೆಕ್ಷನ್ ಪ್ರೊಸೆಸ್ ಯಾವ ಥರ ಇರುತ್ತಾ, ಸೊ ಎಕ್ಸಾಮ್ ಪ್ಯಾಟರ್ನ್ ಯಾವ ಥರ ಇರತ್ತೆ ಸರ್, ನಾವು ಎಷ್ಟು ಅಂಕಕ್ಕೆ ಪರೀಕ್ಷೆ ಬರಿತೀವಿ, ಎಷ್ಟು ನಾವು ತಗೊಂಡ್ರೆ ಸರ್ ಪಾಸ್ ಆಗ್ತೀವಿ ಅನ್ನೋದ್ರಿ ಪೂರ್ತಿ ವಿಡಿಯೋದೊಳಗೆ ಹೇಳ್ಕೊಡಕ ಇಷ್ಟಪಡ್ತೀನಿ ರೀ. ಅಪ್ಲಿಕೇಶನ್ ಹಾಕಿದಿರಿ, ಹಾಗಾದ್ರೆ ನಿನ್ನೆ ಒಂದು ಇಪ್ಪತ್ತೊಂದನೇ ತಾರೀಕಿಗೆ ಒಂದು ನಿಮ್ಗೆ ಲಿಂಕ್ ಬಂದಿರ್ಬೋದು, ಬಂದೈತ್ರಿ. ಹಾಗಾದ್ರೆ ಆ ಲಿಂಕ್ ಸರ್ ಏನು ಮಾಹಿತಿ ಕೊಡ್ತೈತಪ್ಪ ಅಂದ್ರೆ, ನೀವು ಹಾಕಿರೋ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ರಿ ಅಂತ ಅದ್ರೊಳಗೊಂದು ಮಾಹಿತಿ ಕೊಟ್ಟಿದ್ದಾರೆ. ವೆಬ್ಸೈಟ್ ಬಂದ್ಬಿಟ್ಟು ನಮ್ಮ ಇನ್ಸ್ಟಾಗ್ರಾಮ್ ಬಯೋದೊಳಗೆ ಟೆಲಿಗ್ರಾಮ್ ಲಿಂಕ್ ಐತಿ, ಅದಕ್ಕೆ ಜಾಯ್ನ್ ಆಗ್ರಿ. ಅಲ್ಲಿಂದ ನಿಮ್ಗೆ ಲಿಂಕ್ಗಳು ಅವೈಲೇಬಲ್ ಆಗತ್ತೆ ರೀ. ಸರ, ಅಪ್ಲಿಕೇಶನ್ ಹಾಕ್ಲಿಕ್ಕೆ ಯಾವುದೆಲ್ಲ ಕ್ವಾಲಿಫಿಕೇಶನ್ ಬೇಕು ಸರ್? ಡಿಗ್ರಿ ಹಾಕ್ಬೇಕಾ, ಟೆಂತ್ ಹಾಕ್ಬೇಕಾ, ಏಯ್ತ್ ಹಾಕ್ಬೇಕಾ, ಟ್ವೆಲ್ತ್ ಹಾಕ್ಬೇಕಾ? ಏನೂ ಇಲ್ಲ, ಕೇವಲ ನೀವು ಟೆಂತ್ ಪಾಸ್ ಆದ್ರೆ ಸಾಕ, ನೀವು ಅಪ್ಲಿಕೇಶನ್ ಹಾಕ ಅಡ್ಡಿ ಇಲ್ಲ. ಹೆಂಗ್ರಿ sir? S S C G ಡಿಗೆ ಮಾತ್ರ ಹೇಳ್ತಾ ಇದ್ದೀನಿ, ನೆನಪಿರಲಿ. ನೀವು ಹತ್ತನೇ ತರಗತಿ ಪಾಸ್ ಆದ್ರೆ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅರ್ಹರಿದ್ದೀರಿ ಅನ್ನೋದೊಂದು ಬರುತ್ತೆ ಇಲ್ಲಿ. ಸರ, ಬಾಯ್ಸ್ ಹೈಟ್ ಎಷ್ಟು ಬೇಕ್ರಿ? ನಮ್ದು ಕಾಸ್ಟ್ ಬಂದ್ಬಿಟ್ಟು ಒ ಬಿ ಸಿ ಮತ್ತು ಜನರಲ್ ಒಳಗೆ ಅದೇವು ಸರ. ನಮ್ದು ಹೈಟ್ ಎಷ್ಟು ಬೇಕಂತ ನೀವು ಕೇಳ್ತೀರಿ. General, O B C, E W S ತವ್ರು ಇತ್ತಪ್ಪ ಅಂದ್ರೆ ನಿಮ್ದು ಒನ್ ಸೆವೆಂಟಿ ಹೈಟ್ ಬೇಕಾಗಿರುತ್ತಾ. ಅದ್ರೊಳಗೆ ನೀವು ಮರಾಠ ಸರ್ಟಿಫಿಕೇಟ್, ಒ ಬಿ ಸಿದವ್ರು ಏನಾದರೂ ಮರಾಠ ಸರ್ಟಿಫಿಕೇಟ್ ಐತಪ್ಪ ಅಂದ್ರೆ ಅಲ್ಲಿ ಐದು ಇಂಚ್ಗಳು ನಿಮ್ಗೆ ಶೂಟ್ ಮಾಡ್ತಾರೆ. ಓಕೆ, ಅಂದ್ರೆ ಒನ್ ಒನ್ ಎಪ್ಪತ್ತರೊಳಗೆ ನಿಮ್ಗೆ ಒನ್ ಸಿಕ್ಸ್ಟಿ ಫೈವ್ ತಗೋತಾರ. ಆ ಮರಾಠ ಸರ್ಟಿಫಿಕೇಟ್ ತಕೊಂಡ ಹೋಗ್ಬೇಕಾಗತ್ತ, ನೆನಪಿರಲಿ. ಸೊ ಸರ್, ಎಸ್ ಸಿ ಅಭ್ಯರ್ಥಿಗಳಿಗೆ ಹೈಟ್ ಸರ್ ಒನ್ ಸೆವೆಂಟಿ ಇರುತ್ತೋ ಇಲ್ಲ ಸರ್ ಅವ್ರಿಗೂ ಕಮ್ಮಿ ಇರುತ್ತೆ ರೀ? ಇಲ್ಲ, ಅದ್ರೊಳಗೆ ಯಾವುದೇ ರೀತಿ ಸೆಂಟ್ರಲ್ ಗೌರ್ಮೆಂಟ್ ಒಳಗೆ ಎಸ್ ಸಿ ಕಾಸ್ಟ್ದವ್ರಿಗೆ ಏನೂ ಲಾಭ ಇಲ್ಲ ಅಪ್ಪ ಅಂದ್ರೆ ಹೈಟ್ ಒಳಗೆ ಯಾವುದೇ ರೀತಿ ಚೂಟಿಲ್ಲ, ಅವ್ರಿಗೂ ಕೂಡ ಒನ್ ಸೆವೆಂಟಿ ಹೈಟ್ ಇರಲೇಬೇಕಾಗತ್ತ. ಆದ್ರೆ ಎಸ್ ಟಿ ಸರ ಏನ್ರಿ, ಪರಿಶಿಷ್ಟ ಪಂಗಡದವ್ರು ಯಾರೆಲ್ಲ ಇದ್ರಿ ಅವ್ರಿಗೆ one sixty two point five ಏನ್ರಿ ಹೈಟ್ ಐತ್ರಿ. ಎಷ್ಟು sir? One sixty two point five height ಇದ್ರೆ ಅವರು ಎಲಿಜಿಬಲ್ ಇರ್ತಾರ. ಓನ್ಲಿ ಎಸ್ ಸಿ ಅಲ್ಲ, S T boys. S ಸಿದವ್ರು ಏನು ಸರ್ ಒನ್ ಸೆವೆಂಟಿ ಇರಲೇಬೇಕಾಗತ್ತ. ಹಾಗಾದ್ರೆ ಸರ್ ಲೇಡೀಸ್ದ ಬಗ್ಗೆ ಹೇಳಿರಲ್ಲ, ಅವ್ರದ್ದು ಹೇಳಿದೆ. O B C, general, E W S ದವ್ರು ಏನಾದರೂ ಹೆಣ್ಮಕ್ಳು ಇದ್ದಾರಪ್ಪ ಅಂದ್ರೆ, ಲೇಡೀಸ್ ನಿಮ್ಮ ಅಕ್ಕ ತಂಗಿಯರು ಯಾರಾದರೂ ಇದ್ರೆ ಅವ್ರದ್ದು ಏನಪ್ಪ ಅಂದ್ರೆ ಒನ್ ಫಿಫ್ಟಿ ಸೆವೆನ್ ಹೈಟ್ ಇರಲೇಬೇಕಾಗತ್ತ. ಎಷ್ಟು ಸರ್? ಒನ್ ಫಿಫ್ಟಿ ಸೆವೆನ್ ಇರಲೇಬೇಕಾಗತ್ತ. ಪ್ಲಸ್ ಎಸ್ ಸಿದವ್ರು ಇದ್ರೂ ಕೂಡ ಒನ್ ಫಿಫ್ಟಿ ಸೆವೆನ್ ಇರಬೇಕು ಸರ್. ಅಲ್ಲಿ ಎಸ್ ಟಿ ಇದ್ರಪ್ಪ ಅಂದ್ರೆ ಏನಾಗತ್ತ, ಅಲ್ಲಿ ಅವ್ರಿಗೆ ಒನ್ ಫಿಫ್ಟಿ ಮಾತ್ರ ಹೈಟ ತಗೋತಾರ. ಸರ್, ಎನ್ ಸಿ ಸಿ ಮಾಡಿದೀವಿ, ಗುಡ್. ಎನ್ ಸಿ ಸಿ ಒಳಗೆ ನಿಮ್ಮ ಹೈಟ್ ಒಳಗೆ ಯಾವುದೇ ರೀತಿ ಕಂಜೆಕ್ಷನ್ ಇಲ್ಲ. ಸೊ ಅಲ್ಲಿ ನಿಮ್ಮ ಪರೀಕ್ಷೆ ಬರೋದಾದ್ಮೇಲೆ ಅಲ್ಲಿ ಸ್ವಲ್ಪ ಹಿಂದೆ ಮುಂದೆ ನಿಮ್ಗೆ ಮಾಡ್ಕೊಡ್ತಾರೆ. ಅಂದ್ರೆ ಐದು ಅಂಕ ಏನು ಪ್ಲಸ್ ಇರುತ್ತೆ, ಹದ್ ಹಂತ ಟೆನ್ ಅಂಕ ಏನು ಪ್ಲಸ್ ಮಾಡೋ ಥರ ಐತ್ರಿ.
ಓಕೆನಾ? ಮತ್ತು ಸರ ರನ್ನಿಂಗ್ ಯಾವ ಥರ ಬೇಸ್ ಇರತ್ತ? ಬಾಯ್ಸ್ ಯಾವುದೇ ಎಸ್ ಸಿ ಇರಲಿ, ಎಸ್ ಟಿ ಇರಲಿ, ಒ ಬಿ ಸಿ ಇರಲಿ, ಯಾರೇ ಇರಲಿ, ಅವ್ರಿಗೆಲ್ರಿಗೂ ಕೂಡ ಹೈ ಹೈಟ್ ಒಳಗಂತೂ ಸ್ವಲ್ಪ ಏರ್ಪೇರ್ ಮಾಡಿದ್ರು ರನ್ನಿಂಗ್ ಒಳಗೆ ಯಾವುದೇ ರೀತಿ ಚೂಟಿಲ್ಲ. ಏನಿದೆ ಸರ್ ರನ್ನಿಂಗ್ ಒಳಗೆ? ರನ್ನಿಂಗ್ ಒಳಗೆ ಏನಿದೆಯಪ್ಪ ಅಂದ್ರೆ ಐದು ಕಿಲೋಮೀಟ್ರು ಓಡ್ಲೇಬೇಕಾ. ಎಷ್ಟು ಬಾಯ್ಸ್ ಐದು ಕಿಲೋಮೀಟರ್ ರನ್ನಿಂಗ ಸರ್ ಎಷ್ಟು ನಿಮಿಷ ಒಳಗೆ ಕವರ್ ಮಾಡ್ಬೇಕ್ರಿ? ಇಲ್ಲಿ ಇಪ್ಪತ್ನಾಲ್ಕು ನಿಮಿಷದೊಳಗೆ ಕವರ್ ಮಾಡ್ಬೋದಾ? ಆರಾಮ್ಸೆ ಕವರ್ ಮಾಡ್ತೀರಿ, ಭಯ ಪಡೋ ಅವಶ್ಯಕತೆ ಇಲ್ಲ. ಓಕೆ, ಇಪ್ಪತ್ನಾಲ್ಕು ನಿಮಿಷ ಒಳಗೆ ಐದು ಕಿಲೋಮೀಟರ್ ರನ್ನಿಂಗ್ ನೀವು ಪಾಸ್ ಮಾಡ್ಬೇಕಾಗತ್ತ. ಹಂಗಾರೆ ಸರ್ ಲೇಡೀಸ್ ಎಷ್ಟು ಓಡ್ಬೇಕ್ರಿ ಸರ್? ನಾವು ಹೆಣ್ಣು ಮಕ್ಕಳು ಐದು ಕಿಲೋಮೀಟರ್ ಓಡ್ಬೇಕೇನ್ರಿ? ನೋ, ನೀವು ಒಂದೂವರೆ ಕಿಲೋಮೀಟರ್ ಪ್ಲಸ್ ನೂರು ಮೀಟರ್ ಹಾಕ್ರಿ ಅಂದ್ರೆ ಹದಿನಾರು ನೂರು ಮೀಟರ್ ಎಂಟು ನಿಮಿಷದೊಳಗೆ ಕವರ್ ಮಾಡ್ಬೋದ್ರಿ. ಹದಿನಾರು ನೂರು ಮೀಟರ್ ರನ್ನಿಂಗ್ ಓನ್ಲಿ ಎಂಟು ನಿಮಿಷ ಒಳಗೆ ನೀವು ಕವರ್ ಮಾಡಿದ್ರೆ ನೀವು ಎಲಿಜಿಬಲ್ ಅದಿರತ್ತ ಅರ್ಥ ಆಗತ್ತ. ಸರ್ ನಮ್ದು ತೂಕ ಎಷ್ಟಿರಬೇಕು, ನಮ್ದು ಕೆ ಜಿ ಎಷ್ಟಿರಬೇಕು? ಬಾಯ್ಸ್ದ ಬಾಯ್ಸ್ ತೂಕ ಬಂದ್ಬಿಟ್ಟು ಐವತ್ತರ ಮೇಲೆ ಇರಲೇಬೇಕಾಗತ್ತ. ಎಷ್ಟು ಸರ್? ಐವತ್ತರ ಮೇಲೆ ಇರಲೇಬೇಕಾಗತ್ತ. ಹಾಗಾದ್ರೆ ಹೆಣ್ಣು ಮಕ್ಕಳದ್ದು ಎಷ್ಟು ಸರ? ಹೆಣ್ಣು ಮಕ್ಕಳದ್ದು ಬಂದ್ಬಿಟ್ಟು ನಲ್ವತ್ತೈದು ಪ್ಲಸ್ ಆಗಿರ್ಬೇಕಾ, ನಲ್ವತ್ತೈದ್ರ ಕೆಳಗಿರಬಾರ್ದ, ನಲ್ವತ್ತೈದ್ರ ಮೇಲೆ ಇರಬೇಕಾಗತ್ತ. ಹಂಗ ಸರ್ ಚೆಸ್ಟ್ ಮಾಪ್ ಮಾಡ್ತಾರ ಸರ್, ಎಷ್ಟು ಇರ್ಬೇಕ್ರಿ ಮಿನಿಮಮ್? ಇದ್ರೊಳಗೆ ನೋಡ್ರಿ ಒ ಬಿ ಸಿ ಜನರಲ್ದವ್ರಿಗೆಲ್ಲ ಬಂದ್ಬಿಟ್ಟು ಅಲ್ಲಿ ಚೆಸ್ಟ್ದೊಳಗೆ ಯಾವುದೇ ರೀತಿ ಮಾಪ್ ಇರಂಗಿಲ್ಲ, ನೆನಪಿರ್ಲಿ. ಅಲ್ಲಿ ನಿಮಗ ಎಂಬತ್ತರಿಂದ ಎಂಬತ್ತೊಂದು ಅಂತೂ ನಾರ್ಮಲ್ ಇರಬೇಕು, ಪ್ಲಸ್ ನೀವು ಐದಂತೂ ಉಬ್ಬಿಸ್ಲೇಬೇಕಾ. ಅಂದ್ರೆ ನಾವು ಇವಾಗ ನೀವು ತಗೋತಾರ, ಆಮೇಲೆ ಉಬ್ಬಿಸ್ರಂತ ನಾವು ಏನದಿ ಶೀಳಿ ಹೇಳ್ತೇವಲ್ಲ, ಅದ್ರೊಳಗೆ ಐದು ಅಪ್ ಮಾಡ್ಲೇಬೇಕಾಗತ್ತ. ಹಾಗಾದ್ರೆ ಸರ್ ಎಷ್ಟಿದವ್ರಿಗೆ ಎಷ್ಟಿದೆ ಸರ್? ಎಷ್ಟಿದವ್ರಿಗೆ ಬಂದ್ಬಿಟ್ಟು ಏನ್ರಿ ಸೆವೆಂಟಿ ಸಿಕ್ಸ್ ಎಪ್ಪತ್ತಾರು ನಾರ್ಮಲ್ ಇರಬೇಕು, ಉಬ್ಬಿಸ್ಬಿದಾಗ ಐದಂತೂ ಉಬ್ಬಿಸ್ಲೇಬೇಕಾಗತ್ತ. ಇದೊಂದು ನೆನಪಿರ್ಲಿ. ಸರ್ ಲೇಡೀಸ್ ಅವ್ರಿಗೆ ಚೆಸ್ಟ್, ಅವ್ರಿಗೆ ಯಾವುದೇ ರೀತಿ ಚೆಸ್ಟ್ ಇರಂಗಿಲ್ಲ, ಓನ್ಲಿ ಹೈಟ್ ರನ್ನಿಂಗ ಪ್ಲಸ್ ಅವ್ರದ್ದು ಕೆ ಜಿ ಅಷ್ಟೇ ನೋಡ್ತಾರ. ಸರ್ ಇದಕ್ಕೆಲ್ಲ ಮೆಡಿಕ್ ಅದೆಲ್ಲ ಆದಮೇಲೆ ಸರ್ ಮೆಡಿಕಲ್ ಮಾಡ್ತಾರೇನ್ರಿ? ಹಾಂ, hundred one percent sure medical ಮಾಡೇ ಮಾಡ್ತಾರೆ. ಸ್ವಲ್ಪ ಹಾರ್ಡ್ ಮೆಡಿಕಲ್ ಇರುತ್ತೆ. ಯಾಕಪ್ಪ ಅಂದ್ರೆ ಒನ್ ಪೋಸ್ಟಿಗೆ ಹತ್ತು ಜನ ತೊಗೊಂಡಿರ್ತಾರೆ ಫಿಸಿಕಲ್ಗೆ, ಒನ್ ಪೋಸ್ಟಿಗೆ ಐದು ಮಾಡ್ತಾರೆ. ಈ ಥರ ಗ್ರೇಡ್ ಗ್ರೇಡ್ ಒಂದೊಂದು ಟೈಪ್ ವೆರೈಟಿ ವೆರೈಟಿ ತಗೋತಾ ಇದ್ದಾರೆ. ಅಂದ್ರೆ ಹುಡುಗರ್ನ ಮೈನಸ್ ಮಾಡೋದು ಕಲಿತಾರಲ್ಲಿ. ಹುಡುಗರ್ದು ಒನ್ ತಪ್ಪು ನೋಡ್ಲಿಕ್ಕಷ್ಟ ವಿಚಾರ ಮಾಡ್ತಾರ ಅವರು. ಏ ಪಾಪ ಇರ್ಲಿ ಬಿಡು, ಆಹಾ ಆ ಥರ ಸೀನ್ ಇಲ್ಲ. ಏನಪ್ಪ ಅಂದ್ರೆ ಸ್ವಲ್ಪ ತಪ್ಪೈತಿಲ್ಲೋ, ಹಾ ಮುಗೀತ್ ಬರದ್ರಪ್ಪ, ಈ ಥರ ಭವಿಷ್ಯ ಐತಿ. ಇವಾಗಿನ ಹುಡುಗರ ಭವಿಷ್ಯ ಭಾಳ ಅಂದ್ರೆ ಭಾಳ ಹದಗೆಟ್ಟ ಹೈದರಾಬಾದ್ ಆಗಾಕತ್ತೈತ್ರಿ. ಆದ್ರೂ ಕೂಡ ಪ್ರಯತ್ನ ಮಾಡೋದು ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಓಕೆ, ಈ ಥರ ಪ್ರೊಸೆಸ್ ಇರುತ್ತಾ ಸರ್. ಅದಾದ್ಮೇಲೆ ಏನಾಗತ್ತಾ? ಅದಾದ್ಮೇಲೆ ನಿಮ್ದು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗತ್ತಾ ಸರ್. ಡಾಕ್ಯುಮೆಂಟ್ಸ್ ನಾವು ಏನೆಲ್ಲ ತೊಗೊಂಡು ಹೋಗ್ಬೇಕ್ರಿ? ಮೊದಲನೇದಾಗಿ ನಿಮ್ ಬಂದಿರೋದು ಅಡ್ಮಿಟ್ ಕಾರ್ಡ್ ನೀವು ತೊಗೊಂಡು ಹೋಗ್ಲೇಬೇಕಾಗತ್ತಾ sir. Application form application form ಇರಲಿ ಇರದೇ ಇರಲಿ ಅದ್ರ ಬಗ್ಗೆ ಏನು ಕಾಳಜಿ ಇಲ್ಲ. So admit card admit card ಆದ್ಮೇಲೆ ಸರ್ ನಿಮ್ದು ಡೊಮೆಸ್ನಲ್ ನಿವಾಸ ಪ್ರಮಾಣ ಪತ್ರ ಅಂತೀವಿ, ಡೊಮೆಸ್ನಲ್ ತಹಸೀಲ್ದಾರ್ ಆಫೀಸ್ನಾಗ ಸಿಗುತ್ತಾ, ನೆನಪಿರ್ಲಿ. ಡೊಮೆಸ್ನಲ್ ಇದೆ ಕಡಾ ಖಂಡಿತವಾಗಿ ತೊಗೊಂಡು ಹೋಗ್ಲೇಬೇಕಾ ಸರ್. ಡೊಮೆಸ್ನಲ್ ಯಾಕೆ ಕೇಳ್ತಾ ಇದ್ದಾರೆ ಇತ್ತೀಚೆಗೆ ಅಂತ ನೀವು ಕೇಳ್ಬೋದ್ರಿ. ಇತ್ತೀಚೆಗೆ ಯಾಕೆ ಕೇಳ್ತಾ ಇದ್ದಾರಪ್ಪ ಅಂದ್ರೆ ಈಗ ಬೇರೆ ಬೇರೆ ಒಂದು ರಾಜ್ಯಗಳಿಂದ ಮುತ್ತಿಗೆ ಬೀಳ್ತಾ ಇದ್ದಾರೆ ಸರ್. ಯಾರು ಮುತ್ತಿಗೆ ಬೀಳ್ತಾರೆ ಸರ್? ಬೇರೆ ಒಂದು ರಾಜ್ಯದಲ್ಲಿ ಕಾಂಪಿಟೇಷನ್ ಜಾಸ್ತಿ ಐತಿ ಸರ್, ವೇಕೆನ್ಸಿ ಕಮ್ಮಿ ಇರತ್ತ. ನಮ್ಮ ಕರ್ನಾಟಕಕ್ಕೆ ಈಗ ನಮ್ದು ಏನು ಇವಾಗ ಗಡಿಭಾಗ ಐತಿ, ಬೆಳಗಾಂ ಸೈಡ್ ಗಡಿಭಾಗ ಏನಿದೆ ಆ ಸೈಡಿಂದ ಮಹಾರಾಷ್ಟ್ರದವರು ಕೂಡ ಜಿಗಿತಾ ಇದ್ದಾರೆ. ನಿಮ್ಗಂತೂ ಎಲ್ರಿಗೂ ಗೊತ್ತೈತಿ, ಹೌದಿಲ್ಲ? ಅವರೆಲ್ಲ ಫೇಕ್ ಡಾಕ್ಯುಮೆಂಟ್ಸ್ ತೊಗೊಂಡ್ ಬಂದಿರ್ತಾರ. ಎಲ್ಲೆಲ್ಲ ಎಷ್ಟೋ ವಿದ್ಯಾರ್ಥಿಗಳ ಭವಿಷ್ಯನ ಹಾಳಾಗ್ತಿದೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿರೋ ಮಾಡಿಕೊಡ್ತಾರಲ್ಲ ಅಂಥವ್ರಿಗೆ ತಿಳಿತಾ ಇಲ್ಲ. ನಮ್ಮ ಮನೆ ಮಕ್ಕಳ ಜೀವನವನ್ನೇ ನಾವು ಹಾಳು ಮಾಡ್ತಾ ಇದ್ದೀವಿ ಅನ್ನೋದು ಅವ್ರಿಗೆ ಅರಿವಿಲ್ಲ. ಅರ್ಥ ಆಯ್ತ್ರಿ? ಬೇರೆ ಬೇರೆ ಒಂದು ರಾಜ್ಯಗಳಿಂದ ಇಲ್ಲಿ ಬಂದು ಡೊಮೆಸ್ನಲ್ ಇರ್ಬೋದು, ಒಂದು ಜಾತಿ ಇರ್ಬೋದು, ಎಲ್ಲ ರೀತಿಯ ಸರ್ಟಿಫಿಕೇಟ್ನ ರೆಡಿ ಮಾಡಿಬಿಟ್ಟು ಕೊಟ್ಟಿರ್ತಾರ ಒಂದು ದುಡ್ಡಿನ ಆಸೆಗಾಗಿ. ಆದ್ರ ನಮ್ಮ ರಾಜ್ಯದ ನಮ್ಮ ಮನೆ ಮಕ್ಕಳ ಭವಿಷ್ಯವನ್ನೇ ನಾವು ಹಾಳು ಮಾಡ್ತಾ ಇದ್ದೀವಿ ಅನ್ನೋದವರ ಮೈಂಡ್ ಒಳಗಿಲ್ಲ. ದಯಮಾಡಿ ಕೈ ಮುಗಿದು ಕೇಳ್ಕೊತೀನಿ, ಆ ಥರ ಏನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ನಿಮ್ಮ ಮನೆ ಮಕ್ಕಳಷ್ಟ ಅಲ್ಲ, ನಾವು ಕೂಡ ನಿಮ್ಮ ಮಕ್ಕಳೇ ಇದೀವಿ. ಸ್ವಲ್ಪ ತಿಳ್ಕೊಂಡು ವಿಚಾರ ಮಾಡ್ರಿ. ನಮಗೆ ಯಾಕೆ ಜಾಬ್ ಸಿಗ್ತಾ ಇಲ್ಲ ಅಂದ್ರೆ ಇಷ್ಟ ಔಟ್ ಸ್ಟೇಟಿಂದ ಹೆವಿ ಮಾಡಿಕೊಂಡು ಏನೋ ಒಂದು ಗದ್ದಲ ಮಾಡ್ಕೊಂಡು ಅವ್ರು ಎಕ್ಸಾಮ್ ಪಾಸ್ ಆಗಿ ಏನೋ ಆಗಿರ್ತಾರ. ಹಾಂ, ನಮ್ಮ ಬಡತನ ಪರಿಸ್ಥಿತಿಯಲ್ಲಿ ನಾವು ಹೆಂಗಿರ್ತೇವಪ್ಪ ಅಂದ್ರೆ ಚೊಕ್ಕ ಮನೆ ಸಿದ್ಧ ಮನೆ ಅಂತ ಇಷ್ಟ ತಿನ್ನೋದು, ಇಷ್ಟ ಮಲ್ಕೋದು, ಇಷ್ಟ ಓದೋದು, ಇಷ್ಟ ಮಾಡೋದು ಅಂದ್ರೊಳಗೆ ಇರುತ್ತೇವೆ. ಅದ್ರೊಳಗೆ ಏನಾದರೂ ಒಂದು ಸಾಧನೆ ಮಾಡ್ಬೇಕು ಅನ್ನೋದಷ್ಟು ನಮ್ಮ ಮೈಂಡ್ ಒಳಗೆ ಇರ್ತೈತೆ ಹೊರತು ಹಾಳು ಮಾಡೋದು ಇರಂಗಿಲ್ಲ. ಓಕೆ, ಅಂಥದ್ದೆಲ್ಲ ನೀವು ಮಾಡ್ಲಿಕ್ಕೆ ಹೋಗ್ಬೇಡ್ ಹೋಗಬೇಡ್ರಿ ಪ್ಲೀಸ್. ಒಂದು ರಿಕ್ವೆಸ್ಟ್, ಹಂಬಲ್ ರಿಕ್ವೆಸ್ಟ್ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೇನಪ್ಪ ಅಂದ್ರೆ ಸರ್ ಡೊಮೆಸ್ಟಲ್ ಆಯ್ತಾ ಸರ್, ಟೆಂತ್ ಮಾರ್ಕಸ್ ಕಾರ್ಡ್ ತೊಗೊಂಡೋಗ್ರಿ, ನೀವು ಹೆವಿ ಪಿ ಯು ಸಿ ಕಲ್ತಿದ್ರು ತೊಗೊಂಡೋಗ್ಬೋದು, ಡಿಗ್ರಿಗೆ ಹಾಂ ಡಿಗ್ರಿನೂ ತೊಗೊಂಡೋಗ್ರಿ. ಸರ್ ಕಾಸ್ಟ್ ಇನ್ಕಮ್ ತೊಗೊಂಡು ಹೋಗ್ಲೇಬೇಕಾಗತ್ತ. ಸೊ ನೋಡ್ರಿ, ಒ ಬಿ ಸಿ ಮೇಲೆ ಹಾಕಿರ್ತೇವೆ ಸರ್, ತೊಗೊಂಡು ಹೋಗ್ಬೋದು. ಹಾಂ, ಒ ಬಿ ಸಿನವ್ರು ತೊಗೊಂಡು ಹೋಗ್ಲೇಬೇಕಾಗತ್ತ. ಇ ಡಬ್ಲ್ಯೂ ಎಸ್ ಮೇಲೆ ಹಾಕಿದಿ, ಅದು ಕೂಡ ನೀವು ತೊಗೊಂಡು ಹೋಗ್ಲೇಬೇಕಾಗತ್ತ. ಸರ್ ಜನ್ರಲ್ದವ್ರ, ಹಾಂ ಜನ್ರಲ್ದವ್ರಿಗೆ ಯಾವುದೇ ರೀತಿ ಕಾಸ್ಟ್ ಇರಂಗಿಲ್ಲ, ಅದು ನೀವು ಬೇಕಾಗೂ ಇಲ್ಲ, ಅದ್ರ ಬಗ್ಗೆ ಚಿಂತೆ ಬಿಡ್ರಿ. ಸರ್ ಆಧಾರ್ ಕಾರ್ಡ್ ತೊಗೊಂಡು ಹೋಗ್ರಿ, ಎಲ್ಲದಕ್ಕೂ ಆಧಾರ್ ಕಾರ್ಡ್ ಮುಖ್ಯವಾಗಿ ಐತಿ, ಆಧಾರ್ ಕಾರ್ಡ್ ಅಂತ ತೊಗೊಂಡು ಹೋಗ್ರಿ. ಕನಿಷ್ಠ ಪಕ್ಷ ಹತ್ತರಿಂದ ಹದಿನೈದು ಫೋಟೋ ನೀವು ತೊಗೊಂಡು ಹೋಗ್ಬೇಕಾಗತ್ತ. ನಿಮ್ಮ ಭಾವಚಿತ್ರವನ್ನ ಕ್ಲಿಕ್ ಮಾಡ್ಕೊಂಡು ನೀವು ಫೋಟೋ ತೊಗೊಂಡು ಹೋಗ್ಬೇಕಾಗತ್ತ. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ನೀವು ತೊಗೊಂಡು ಹೋದ್ರಪ್ಪ ಅಂದ್ರೆ ನೀವು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆರಾಮ್ಸೆಗೆ ಆಗುತ್ತೆ, ಅದ್ರ ಬಗ್ಗೆ ಏನು ಕಾಳಜಿ ಇಲ್ಲ. ಎಲ್ಲರದ್ದು ಕೂಡ ಇನ್ನೊಂದು ನಿಮ್ಮ ಟೆಂತ್ ಮಾರ್ಕ್ಸ್ ಶೀಟ್ ಮೇಲೆ ಏನು ಇವಾಗ ನಿಮ್ಮ ಪೂರ್ಣ ಹೆಸರು ಇರುತ್ತಲ್ಲ, ಎಲ್ಲ ಡಾಕ್ಯುಮೆಂಟ್ಸ್ ಅಲ್ಲೂ ಕೂಡ ಪೂರ್ಣ ಹೆಸರು ಇರಲೇಬೇಕಾಗತ್ತೆ. ಹೆಂಗಿದೆಯಪ್ಪ ಈಗ ಎಸ್ ಎನ್ ನಾರಾಯಣ ಅಂತಿದೆ, ಪ್ರತಿಯೊಂದ್ರಿಗೂ ಕೂಡ ಎಸ್ ಎನ್ ನಾರಾಯಣ ಇರ್ಬೋದು, S N Narayana S N Narayana ಅನ್ನೋದು ಪೂರ್ತಿ ಒಂದು ಸರ್ಟಿಫಿಕೇಟ್ನಲ್ಲಿ ಕೂಡ ಎಲ್ಲದರಲ್ಲೂ ಕೂಡ ಸೇಮ್ ಪ್ಯಾಟರ್ನ್ ಇರಬೇಕು, ಯಾವುದು ಕೂಡ ಚೇಂಜಸ್ ಇರಬಾರ್ದು. ಇದು ಆದ ನಂತರ ಮತ್ತೇನು ಮಾಡ್ತಾರಪ್ಪ, ಒಂದು ಶಾರ್ಟ್ ಮೆರಿಟ್ ಲಿಸ್ಟ್ನ ಆಯ್ಕೆ ಮಾಡ್ಕೋತಾರೆ. ಅದ್ರೊಳಗೆ ನಿಮ್ದು ಗೊತ್ತಾಗತ್ತೆ ಎಷ್ಟು ನಮ್ಮ ಭವಿಷ್ಯ ದೇವರಲ್ಲಿ ಲಕ್ಕಿ ಆಗಿರ್ತಾರೆ. ನಿಮ್ಮ ಪ್ರಯತ್ನ ಏನಪ್ಪ ಅಂದ್ರೆ ಎಕ್ಸಾಮ್ ಪಾಸ್ ಆಗೋದು, ಫಿಸಿಕಲ್ ಫಿಟ್ನೆಸ್ ಮಾಡ್ಕೋದು, ಮೆಡಿಕಲ ಮೆಡಿಕಲ್ ಅಂತೂ ದೇವ್ರು ಬಿಟ್ಟಿರೋದು, ಆದರೂ ಕೂಡ ಇರಲಿ, ದೇವ್ರ ಮೇಲೆ ಸ್ವಲ್ಪ ಭಕ್ತಿ ಇರಲಿ, ಆಯ್ತಾ. ಆದ ನಂತರ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ನಿಮ್ಮ ಹತ್ರ ಇರುತ್ತಾ, ಲಾಸ್ಟಿಗೆ ಮೆರಿಟ್ ಲಿಸ್ಟ್ ಏನು ಬರುತ್ತಲ್ಲ ಅದು ದೇವ್ರ ಮೇಲೆ ಬಿಟ್ಟಿರ್ದೇವು ಅಂತ ಕೈ ಮುಗಿದ ಕುಂತು ಬಿಡೋದು ಇಷ್ಟೇ. ಈ ವಿಡಿಯೋದೊಳಗೆ ಇಷ್ಟೆಲ್ಲ ಮಾಹಿತಿ ಹೇಳಿದ್ದೀನಿ. ಮತ್ತೇನಾದರೂ ನಿಮಗೆ ಸ್ವಲ್ಪ ಡೌಟ ಸಂಶಯ ಏನಾದರೂ ಇತ್ತಪ್ಪ ಅಂದ್ರೆ ಖಂಡಿತವಾಗಿ ನಮಗೆ ಕೇಳ್ಬೋದು. ಅದೇ ರೀತಿ ಎಸ್ ಎಸ್ ಸಿ ಜಿ ಡಿಗೆ ಯಾರೆಲ್ಲ ರೆಡಿ ಆಗಿದಿರಲ್ಲ ಅವ್ರಿಗೆ ಏನಪ್ಪ ಅಂದ್ರೆ ಬಹು ನಿರೀಕ್ಷಿತ ಪ್ರಶ್ನೋತ್ತರಗಳ ಸರಮಾಲೆ ನಾವು G K plus reasoning P D F ready ಮಾಡಿದೀವಿ ರೀ. ಅಲ್ಲಿ ನಿಮ್ಗೆ ಕೇವಲ ನೈಂಟಿ ನೈನ್ ರುಪೀಸ್ಗೆ fifty P D F available ಆಗ್ತಿದಾವ. Yes sir, ಐವತ್ತು ಪಿ ಡಿ ಎಫ್ ನಿಮ್ಗೆ ಅವೈಲೇಬಲ್ ಆಗ್ತಿದೆ. G K plus reasoning notes ಇರುತ್ತಾ, ಸಖತ್ ಐತ್ರಿ. ಬಹು ನಿರೀಕ್ಷಿತ ಪ್ರಶ್ನೋತ್ತರಗಳು ಇರ್ತಾವ. ಯಾಕಪ್ಪ ಅಂದ್ರೆ ಇವಾಗ ಇನ್ನೊಂದು ವೀಕ್ ಹದಿನೈದು ದಿನದೊಳಗೆ ನಿಮ್ಮದು ಎಕ್ಸಾಮ್ ಆಗತ್ತಾ. ಯಾಕಂದ್ರೆ ಸರ ಜನವರಿ ಇಪ್ಪತ್ತೊಂದಕ್ಕೆ ಲಿಂಕ್ ಶೇರ್ ಮಾಡಿದ್ರು. ಓಕೆ, ಇವಾಗ ಜನವರಿ ಫೆಬ್ರವರಿ ನಾಲ್ಕನೇ ತಾರೀಕಿಗೆ ನಿಮ್ದು ಎಕ್ಸಾಮ್ ಸ್ಟಾರ್ಟ್ ಐತಿ. ಕೆ ಕೆ ಆರ್ದವ್ರಿಗಂತೂ ಭಾರಿ ಅರ್ಜೆಂಟ್ ಮಾಡಿಕೊಂಡ ನಿಮಗೆ ಲಿಂಕ್ ಬಿಟ್ಟಿದಾರ. ಆದಷ್ಟು ಬೇಗ ಆಗುತ್ತಾ. ಎಲ್ಲರೂ ಕೂಡ ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಫೋನ್ಪೇ ಮಾಡಿ, ನೈಂಟಿ ನೈನ್ ರುಪೀಸ್ ಫೋನ್ಪೇ ಮಾಡಿಬಿಟ್ಟು ಅದೇ ನಂಬರ್ಗೆ ವಾಟ್ಸಪ್ ಐತಿ, ಒಂದು ಸ್ಕ್ರೀನ್ ಶಾಟ್ ವಾಟ್ಸಪ್ ಸೆಂಡ್ ಮಾಡಿದ್ರೆ ಪಿ ಡಿ ಎಫ್ನ ನಿಮಗೆ ಸೆಂಡ್ ಮಾಡ್ತೀವಿ. ಮತ್ತೆ ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಫಾಲೋ ಆಗೋದು ಮಾತ್ರ ಮೀರ್ಲಾಕ್ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಆಗಿ ದೋಸ್ತ, ಯಾಕಂದ್ರೆ ನಿಮ್ಮ ಮನೆ ಮಗ ನಾನ, ನಿಮ್ಮ ದೋಸ್ತ್ ನಾನ, ನಿಮ್ಮ ಗುರು ನಾನ. ಸೊ ನಮ್ದು ಇನ್ಸ್ಟಾಗ್ರಾಮ್ ಪೇಜ್ ಬಂದ್ಬಿಟ್ಟು ಆರ್ ಪಿ ಬಾಯ್ ಹಂಡ್ರೆಡ್ ಇರ್ತಾ. ಎಲ್ಲ ಪಿ ಡಿ ಎಫ್ ಒಂದು ಲೆಕ್ಕಕ್ಕೆ ರೆಡಿ ಮಾಡ್ತಾ ಇರ್ತೀವಿ. ಮತ್ತು ನಿಮ್ಮ ಸಪೋರ್ಟ್ ನಮಗೆ ಹೀಗೆ ಇರಲಿ. ನಮಸ್ಕಾರ, ಜೈ ಹಿಂದ್.